ಶ್ರೀ ಗುರುಭ್ಯೋ ನಮಃ. ವಿಶ್ವಕರ್ಮೋಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ವಂದೇ ಶ್ರೀ ವಿಶ್ವಕರ್ಮಾಣಾಂ ವಾಂಛಿತಾರ್ಥಪ್ರದಾಯಕಂ ಯಸ್ಯ ಸ್ಮರಣ ಮಾತ್ರೇಣ ವಿಘ್ನಾ ದೂರಾ ಭವಂತಿ. ಸಕಲ ಜನತೆಗೆ ಆಚಾರ್ಯ ಶ್ರೀ ಗುರುಪ್ರಕಾಶ್ ಗುರೂಜಿಯ ನಮಸ್ಕಾರಗಳು. ನನ್ನ ತುಂಬ ದಿನಗಳ ಒಂದು ಆಸೆ ಶಿವಮಹಾಪುರಾಣವನ್ನು ಪಾರಾಯಣ ಮಾಡಬೇಕೆನ್ನುವ ನನ್ನ ಆಸೆಗೆ ಈ ದಿನ ಸಮಯ ಕೂಡಿ ಬಂದಿದೆ. ಶಿವಮಹಾಪುರಾಣದ ಪಾರಾಯಣವನ್ನು ಮಾಡುವ ಭಾಗ್ಯ ನನಗಿಂದು ಒದಗಿ ಬಂದಿದೆ. ಈ ಶಿವಮಹಾಪುರಾಣವನ್ನು ಪಾರಾಯಣ ಮಾಡಿ ನಾನೊಬ್ಬನೇ ಪುಣ್ಯಾತ್ಮನಾಗುವ ಅದು ಬೇಡ, ಸಕಲರೂ ಈ ಒಂದು ಶಿವಮಹಾಪುರಾಣವನ್ನು ಪಾರಾಯಣ ಮಾಡಿ ಕೇಳಿ ಅದರ ಒಂದು ಶುಭ ಫಲವನ್ನು ಸಕಲರು ಪಡೆಯಲಿ ಎನ್ನುವ ಉದ್ದೇಶದಿಂದ ಈ ಶಿವಮಹಾಪುರಾಣವನ್ನು ಒಂದು ಆಡಿಯೋ ಬುಕ್ಕಾಗಿ ಮಾಡುವ ಮಹಾ ಉದ್ದೇಶದಿಂದ ನಾನು ಈ ದಿನ ಪಣತೊಟ್ಟು ಈ ಒಂದು ಬೃಹತ್ ಗ್ರಂಥವನ್ನು ಆಡಿಯೋ ಬುಕ್ಕಾಗಿ ಮಾಡಿ ವಿಡಿಯೋ ಮಾಡಿ ಯೂಟ್ಯೂಬಲ್ಲಿ ಮಾಡ್ತಕ್ಕಂಥದ್ದು ಅಥವಾ ನಿಮಗೆ ತಲುಪಿಸುವಂತಹ CD ಮಾಡಿ ನಿಮಗೆ ತಲುಪಿಸುವಂತಹ ಒಂದು ಕೆಲಸವನ್ನು ನಾನು ಮಾಡಬೇಕು ಅಂತೇಳಿ ಪಣ ತೊಟ್ಟಿದ್ದೇನೆ. ಅದರ ಮೊದಲ ಒಂದು ಪ್ರಯತ್ನವೇ ಈ ಶಿವಮಹಾಪುರಾಣದ ಒಂದು ವಿಡಿಯೋ. ಈ ಶಿವಮಹಾಪುರಾಣವನ್ನು ಎಲ್ಲಿ ಇದರ ಒಂದು ಕುರುಹು ಸಿಗುತ್ತೆ, ಹೇಗೆ ಏನು ಅಂತ ನಾವು ನೋಡೋದಾದರೆ, ಇದು ಸ್ಕಾಂದ ಪುರಾಣ ಅಂತರ್ಗತವಾಗಿರ್ತಕ್ಕಂತಹ Shiva ಮಹಾಪುರಾಣ. ಮೊದಲಿಗೆ ಇದರಲ್ಲಿ 7 ಅಧ್ಯಾಯಗಳಿರುತ್ತೆ. Shiva Purana ಮಹಾತ್ಮೆ ಅಂದರೆ ಈ ಪುರಾಣದ ಒಂದು ಮಹಾತ್ಮೆಯನ್ನು ತಿಳಿಸ್ತಕ್ಕಂತಹ 7 ಅಧ್ಯಾಯಗಳಿದ್ದಾವೆ. ಮೊದಲಿಗೆ ಆ 7 ಅಧ್ಯಾಯಗಳನ್ನು ಪಾರಾಯಣ ಮಾಡತಕ್ಕಂಥ ಒಂದು ಕೆಲಸವನ್ನು ನಾವು ಮಾಡೋಣ. ಮೊದಲನೇದಾಗಿ ಆ ಪರಮೇಶ್ವರನಲ್ಲಿ ಅವನ ಅನುಗ್ರಹವನ್ನು ಕೋರುತ್ತಾ ಅವನ ಪಾದಾರವಿಂದಗಳಿಗೆ ನಮಸ್ಕಾರವನ್ನು ಮಾಡಿ ಈ ಶಿವಮಹಾಪುರಾಣವನ್ನು ಪಾರಾಯಣ ಮಾಡ್ತಕ್ಕಂತಹ ಶಕ್ತಿ ಅವನು ನನಗೆ ನೀಡಲಿ ಅಂತ ಪ್ರಾರ್ಥನೆ ಮಾಡುತ್ತಾ, ನನ್ನ ಗುರುಗಳಲ್ಲಿ ನನ್ನ ಆರಾಧ್ಯ ದೈವವಾದ ಸೃಷ್ಟಿಕರ್ತ ಪರಬ್ರಹ್ಮ ವಿಶ್ವಕರ್ಮನಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಾ ಈ ಶಿವಮಹಾಪುರಾಣದ ಪಾರಾಯಣ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತೇನೆ. ಕೇಳ್ತಾ ಇರ್ತಕ್ಕಂಥ ನಿಮಗೂ ಈ ಶಿವಮಹಾಪುರಾಣದ ಪುರಾಣದಿಂದ ಪಾರಾಯಣ ಮಾಡ್ತಕ್ಕಂಥದ್ರಿಂದ ಲಭಿಸುವ ಎಲ್ಲ ಸಕಲ ಫಲವೂ ನಿಮಗೂ ಸಿಗಲಿ ಅಂತ ಪ್ರಾರ್ಥನೆ ಮಾಡ್ತಾ, ಸ್ಕಾಂದ ಪುರಾಣ ಅಂತರ್ಗತವಾಗಿರ್ತಕ್ಕಂತಹ ಶಿವಮಹಾಪುರಾಣ ಮಹಾತ್ಮೆ, ಅದರಲ್ಲಿ ಪ್ರಥಮ ಅಧ್ಯಾಯವಾಗಿರ್ತಕ್ಕಂಥದ್ದು. ಶೌನಕ ಮುನಿಯು ಸೂತ ಪುರಾಣಿಕನನ್ನು ಪ್ರಶ್ನೆ ಮಾಡುತ್ತಾ, ಎಲೈ ಸೂತನೇ, ನೀನು ಮಹಾಪ್ರಾಜ್ಞನು, ಸಮಸ್ತ ತತ್ವಾರ್ಥಗಳನ್ನು ತಿಳಿದಿರುವವನು. ಆದ್ದರಿಂದ ಈಗ ನನಗೆ ಪುರಾಣಗಳ ಸಾರವನ್ನು ಚೆನ್ನಾಗಿ ತಿಳಿಯುವಂತೆ ವಿವರಿಸಬೇಕು ಅಂತ ಶೌನಕ ಮುನಿಯು ಸೂತ ಪುರಾಣಿಕರನ್ನ ಪ್ರಶ್ನೆ ಮಾಡ್ತಾ ಇದ್ದಾನೆ. ಒಳ್ಳೆಯ ಪುಣ್ಯವು, ಸದ್ಭಕ್ತಿಯು, ವಿವೇಕವು ಹೇಗೆ ಅಭಿವೃದ್ಧಿಯಾಗುವುದು ಮತ್ತು ಮನಸ್ಸಿನ ಕಲ್ಮಶಗಳು ನಾಶಪಡಿಸಲು ಸತ್ಪುರುಷರು ಯಾವ ರೀತಿ ಪ್ರಯತ್ನ ಮಾಡಬೇಕು? ಈ ಘೋರವಾದ ಕಲಿಯುಗದಲ್ಲಿ ಸಾಮಾನ್ಯವಾಗಿ ಜನರೆಲ್ಲರೂ ದುಷ್ಟ ಸ್ವಭಾವವುಳ್ಳವರಾಗಿರುವರು. ಅವರ ಆ ಸ್ವಭಾವವು ಹೋಗಿ ವಿವೇಕ ಜ್ಞಾನವು ಸದ್ಗತಿ ಉಂಟಾಗಲು ಮಾರ್ಗವೇನಾದರೂ ಇದೆಯೇ? ಪ್ರಪಂಚದಲ್ಲಿ ಮನುಷ್ಯನು ನಿರ್ಮಲ ಚಿತ್ತರಾಗಿ ಆತ್ಮಶುದ್ಧಿಯನ್ನು ಹೊಂದಿ ಶಿವತತ್ವಾರ್ಥವನ್ನು ತಿಳಿದು ಶಿವಪ್ರಾಪ್ತಿಯನ್ನು ಪಡೆಯುವ ಸಾಧನವೇ ಏನಾದರೂ ಇದೆಯೇ? ಆಗಿದ್ದಲ್ಲಿ ಅಂತಹ ಉತ್ತಮೋತ್ತಮ ಶ್ರೇಯಸ್ಗಳಲ್ಲೆಲ್ಲ ಶ್ರೇಯಸ್ಸೆನಿಸಿರುವುದು, ಪವಿತ್ರವಾದುದು, ವಸ್ತುಗಳಲ್ಲಿ ಅತಿ ಪವಿತ್ರವಾದುದು ಆದ ಆ ಸಾಧನೆಯನ್ನು ಈಗ ನನಗೆ ದಯವಿಟ್ಟು ಹೇಳು ಎಂದು ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಅದಕ್ಕೆ ಸೂತಮುನಿ ಹೇಳ್ತಾನೆ, ಎಲೈ ಶೌನಕನೇ ಕೇಳು, ಶಿವಪ್ರಾಪ್ತಿ ಸಾಧನೋಪಾಯವನ್ನು ಕೇಳಬೇಕೆಂಬ ಬುದ್ಧಿಯು ನಿನಗೆ ಹುಟ್ಟಿರುವುದರಿಂದ ನೀನು ಧನ್ಯನು. ಈ ವಿಚಾರದಲ್ಲಿ ಶ್ರೇಷ್ಠವಾದ ಶಿವಪುರಾಣವೆಂಬ ಒಂದು ಮಹಾಪುರಾಣವನ್ನು ಸಾಕ್ಷಾತ್ ಪರಮೇಶ್ವರನೇ ಲೋಕಹಿತಕ್ಕಾಗಿ ಹೇಳಿರುವನು. ಆ ಪುರಾಣವು ಸಮಸ್ತ ಸಿದ್ಧಾಂತಗಳ ಸಾರವನ್ನೊಳಗೊಂಡಿರುವುದು, ಕೇಳುವವರಿಗೆ ಪರಮೇಶ್ವರನಲ್ಲಿ ಭಕ್ತಿಯನ್ನುಂಟು ಮಾಡುವುದು. ಈ ಪುರಾಣ ಶ್ರವಣವು ಶಿವನಿಗೆ ಬಹು ಸಂತೋಷವನ್ನುಂಟು ಮಾಡುವುದು, ಮನುಜರಿಗೆ ಕಾಲರೂಪವಾದ ಮೃತ್ಯುವೆಂಬ ಸರ್ಪದ ಭಯವನ್ನು ಪರಿಹಾರ ಮಾಡುವುದು, ಕೇಳುವುದಕ್ಕೆ ಬಹು ಹಿತಕರವಾಗಿರುವುದು. ಶಿವನಿಗೆ ಪ್ರಿಯಕರವಾದ ಇಂತಹ ಉತ್ತಮ ಶಾಸ್ತ್ರವನ್ನು ನನ್ನ ಬುದ್ಧಿ ಇರುವ ಮಟ್ಟಿಗೆ ಚೆನ್ನಾಗಿ ವಿಮರ್ಶಿಸಿ ನಿನಗೆ ಹೇಳುವೆನು, ಸಾವಧಾನ ಮನಸ್ಸಿನಿಂದ ಕೇಳು. ಸನತ್ಕುಮಾರಮುನಿಯು ಇದನ್ನು ವ್ಯಾಸನಿಗೆ ಉಪದೇಶ ಮಾಡಿದನು. ವ್ಯಾಸನು ಸಹ ಕಲಿಯುಗದ ಜನರ ಹಿತಕ್ಕಾಗಿ ಈ ಪುರಾಣವನ್ನು ಸಂಕ್ಷೇಪವಾಗಿ ಹೇಳಿರುವನು.
ಈ Shiva Purana ಕ್ಕಿಂತ ಉತ್ತಮವಾದ ಪುರಾಣವು ಮತ್ತೊಂದಿಲ್ಲ. ಅದರಲ್ಲೂ ಕಲಿಯುಗದಲ್ಲಿ ಜನರಿಗೆ ಮನಃಶುದ್ಧಿಯನ್ನುಂಟು ಮಾಡಿ ಅವರಿಗೆ ಸದ್ಗತಿಯನ್ನುಂಟು ಮಾಡಬಲ್ಲ ಈ Shiva Purana ಶ್ರವಣವೇ ಮುಖ್ಯ ಸಾಧನವಾಗಿರುವುದು. ಈ ಪುರಾಣ ಶ್ರವಣದಿಂದ ಶಿವಪ್ರೀತಿಯಾಗಿ ಕೇಳುವನಿಗೆ ಈ ಜನ್ಮದಲ್ಲಿಯೂ ಮುಂದಿನ ಜನ್ಮದಲ್ಲಿಯೂ ಮಹಾಪುಣ್ಯವು ಅತ್ಯಂತ ಐಶ್ವರ್ಯವು ಲಭಿಸುವುದೆಂದು, ಅಂದರೆ ಐಶ್ವರ್ಯಕ್ಕಿಂತ ಮಿಗಿಲಾಗಿರ್ತಕ್ಕಂಥ ಐಶ್ವರ್ಯವೂ ಕ್ಕಿಂತ ಹೆಚ್ಚಿನ ಒಂದು ಅಂದರೆ ಮುಕ್ತಿ ಅಂತ ನಾವು ಕರಿತೇವೆ. ಅಂತಹ ಒಂದು ಮುಕ್ತಿಯನ್ನು ಪಡೆಯಲಿಕ್ಕೆ ಉತ್ತಮ ಶಾಸ್ತ್ರವಾದ ಈ Shiva Purana ವು ಭೂಮಿಯಲ್ಲಿ ಸಾಕ್ಷಾತ್ ಶಿವಸ್ವರೂಪವೇ ಆಗಿರುವುದೆಂದು ತಿಳಿಯಬೇಕು. ಆದ್ದರಿಂದ ಎಷ್ಟು ಕಷ್ಟಪಟ್ಟಾದರೂ ಈ ಪುರಾಣವನ್ನು ಶ್ರವಣ ಮಾಡಿ ಶಿವನನ್ನು ಅರ್ಚಿಸಲೇಬೇಕು. ಮನುಷ್ಯನಾದವನು ಭಕ್ತಿ ಪುರಸ್ಸರವಾಗಿ ಈ Shiva Purana ವನ್ನು ಪಠಿಸುವುದು, ಶ್ರವಣ ಮಾಡುವುದು ಮೊದಲಾದ ಸಾಧನೋಪಾಯಗಳಿಂದ Shiva ಸಾಯುಜ್ಯವನ್ನು ಬಹುಬೇಗನೆ ಪಡೆಯುವನು. ಆದ್ದರಿಂದ ಮನುಷ್ಯರು ಪ್ರಯತ್ನಪೂರ್ವಕವಾಗಿ ಈ ಪುರಾಣದ ಪಠನ ಶ್ರವಣಾದಿಗಳನ್ನು ಭಕ್ತಿಯಿಂದ ಮಾಡಿದರೆ ಸಮಸ್ತಾಭಿಷ್ಟವೂ ಸಿದ್ಧಿಸುವುದು. ಈ ಪುರಾಣವನ್ನು ಭಕ್ತಿಯಿಂದ ಶ್ರವಣ ಮಾಡಿದ ಮನುಷ್ಯನ ಪಾಪಗಳೆಲ್ಲವೂ ನಾಶವಾಗುವುದಲ್ಲದೆ ಅವನು ಈ ಲೋಕದಲ್ಲಿ ನಾನಾ ವಿಧವಾದ ಅನೇಕ ಸುಖಗಳನ್ನು ಅನುಭವಿಸಿ ಕೊನೆಗೆ ಶಿವಲೋಕವನ್ನು ಹೊಂದುವನು. ರಾಜಸೂಯಾಗ ಮತ್ತು 100 ಅಗ್ನಿಷ್ಟೋಮ ಯಜ್ಞಗಳನ್ನು ಮಾಡಿದರೆ ಯಾವ ಪುಣ್ಯವು ಲಭಿಸುವುದೋ ಅಂತಹ ಪುಣ್ಯವು ಶಂಭುವಿನ ಕಥಾಶ್ರವಣ ಮಾತ್ರದಿಂದಲೇ ಪ್ರಾಪ್ತವಾಗುವುದು. ಈ ಉತ್ತಮ ಶಾಸ್ತ್ರವಾದ ಶೈವ ಪುರಾಣವನ್ನು ಶ್ರವಣ ಮಾಡುವ ಮನುಷ್ಯರು ಸಾಕ್ಷಾತ್ ರುದ್ರಸ್ವರೂಪರೇ ಆಗಿರುವರೆಂದು ತಿಳಿಯಬೇಕು. ಈ ವಿಚಾರದಲ್ಲಿ ಸಂಶಯವು ಸ್ವಲ್ಪವೂ ಇಲ್ಲ. ಈ ಪುರಾಣವನ್ನು ಶ್ರವಣ ಮತ್ತು ಪಠನ ಮಾಡುವವರು ಪಾದಧೂಳಿಯೂ ಸರ್ವತೀರ್ಥ ಸ್ವರೂಪವೆಂದು ಮುನಿಗಳು ಹೇಳಿರುವರು. ಪರಮಪದವಾದ ಮೋಕ್ಷವನ್ನು ಬಯಸುವವರು ಈ ಪವಿತ್ರವಾದ Shiva Purana ವನ್ನು ಭಕ್ತಿಯಿಂದ ಯಾವಾಗಲೂ ಶ್ರವಣ ಮಾಡಬೇಕು. ಮೋಕ್ಷ ಪ್ರಾಪ್ತಿಗೆ ಇದಕ್ಕಿಂತಲೂ ಉತ್ತಮವಾದ ಸಾಧನೆ ಬೇರೊಂದಿಲ್ಲ. ಈ ಪುರಾಣವನ್ನು ಯಾವಾಗಲೂ ಶ್ರವಣ ಮಾಡಲು ವ್ಯಯದಾನವಿಲ್ಲದಿದ್ದರೆ ಅಂತಹ ಮನುಜನು ಶುಚಿರ್ಭೂತನಾಗಿ ಪ್ರತಿದಿನವೂ ಒಂದು ಮುಹೂರ್ತದ ಕಾಲದವರೆಗಾದರೂ ಶ್ರವಣ ಮಾಡಬೇಕು. ಪ್ರತಿದಿನವೂ ಕೇಳುವುದಕ್ಕೆ ಸಾಧ್ಯವಿಲ್ಲದಿದ್ದರೆ ಶುಭ ದಿನ, ವಿಶೇಷ ಕಾಲಗಳಲ್ಲಿ, ಪುಣ್ಯ ಮಾಸಗಳು ಇವುಗಳಲ್ಲಾದರೂ ಶ್ರವಣ ಮಾಡಬೇಕು. ಈ ಪುರಾಣವನ್ನು ಒಂದು ಮುಹೂರ್ತ ಅಥವಾ ಅರ್ಧ ಮುಹೂರ್ತ, ಇಲ್ಲದಿದ್ದರೆ ಅದರಲ್ಲೇ ಅರ್ಧ, ಅದೂ ಇಲ್ಲದಿದ್ದರೆ ಒಂದು ಕ್ಷಣಕಾಲ ಮಟ್ಟಿಗಾದರೂ ಶ್ರವಣ ಮಾಡಿದಲ್ಲಿ ಅವರಿಗೆ ದುರ್ಗತಿಯು ಎಂದಿಗೂ ಉಂಟಾಗುವುದಿಲ್ಲ. ಈ ಪುರಾಣವನ್ನು ಕೇಳುವ ಮನುಷ್ಯನು ಕರ್ಮಬಂಧವೆಂಬ ಘೋರಾರಣ್ಯವನ್ನು ದಹಿಸಿ ಸಂಸಾರ ಸಾಗರವನ್ನು ದಾಟಿ ಮುಕ್ತಿಯನ್ನೊಯ್ಯುವನು. ಸರ್ವದಾನಗಳನ್ನು ಸರ್ವಯಜ್ಞಗಳನ್ನು ಮಾಡಿದರೆ ಯಾವ ಪುಣ್ಯವು ಲಭಿಸುವುದೋ ಅಂತಹ ಪುಣ್ಯವು ಈ Shiva Purana ಶ್ರವಣ ಮಾತ್ರದಿಂದ ನಿಶ್ಚಯವಾಗಿಯೂ ಲಭಿಸುವುದು. ಕಲಿಯುಗದಲ್ಲಂತೂ Shiva Purana ಶ್ರವಣವನ್ನು ಬಿಟ್ಟರೆ ಮುಕ್ತಿ ಸಾಧನೆವಾದ ಬೇರೊಂದು ಧರ್ಮವೇ ಇರುವುದಿಲ್ಲ. ಈ Shiva Purana ಶ್ರವಣವು ಶಿವನಾಮ ಸ್ಮರಣೆಯು ಮನುಷ್ಯರಿಗೆ ಕಲ್ಪವೃಕ್ಷದಂತೆ ಸಕಲಾಭಿಷ್ಟಗಳನ್ನು ಕೊಡುವುದರಲ್ಲಿ ಸಂಶಯವಿಲ್ಲ. ಈ ಕಲಿಯುಗದಲ್ಲಿ ಮನುಷ್ಯನು ಮಂದಮತಿಗಳು, ಧರ್ಮಾಚಾರರಹಿತರು, ಇಂಥವರು ಸದ್ಗತಿಯನ್ನು ಹೊಂದಲೇ ಎಂದು ಸಾಕ್ಷಾತ್ ಪರಶಿವನೇ ಅಮೃತ ಸ್ವರೂಪವಾದ ಈ ಪುರಾಣವನ್ನು ರಚಿಸಿರುವನು. ಅಮೃತವನ್ನು ಪಾನ ಮಾಡಿದ ಮನುಷ್ಯನು ತಾನೊಬ್ಬನು ಮಾತ್ರ ಜರಾಮರಣ ರಹಿತನಾಗುವನು. ಆದರೆ ಶಂಭುವಿನ ಕಥಾಮೃತವೆಂಬ ಪುರಾಣವನ್ನು ಶ್ರವಣ ಮಾಡಿದ ಮನುಷ್ಯನು ತನ್ನ ಕುಲವನ್ನೆಲ್ಲ ಜರಾಮರಣ ರಹಿತರನ್ನಾಗಿ ಮಾಡಿ ಅವರಿಗೆ ಸದ್ಗತಿಯನ್ನುಂಟು ಆಗುವಂತೆ ಮಾಡುವನು. ಈ ಶಿವಪುರಾಣದಲ್ಲಿ ಹೇಳಿರುವ ಕಥೆಗಳು, ಉಪಾಖ್ಯಾನಗಳು, ಇತಿಹಾಸಗಳು ಇವೆಲ್ಲವೂ ಪರಮ ಪವಿತ್ರವಾದವುಗಳು. ಆದ್ದರಿಂದ ಇವುಗಳ ಶ್ರವಣ ರೂಪವಾದ ಸೇವೆಯನ್ನು ಯಾವಾಗಲೂ ಮಾಡಬೇಕು, ಸರ್ವಕಾಲಗಳಲ್ಲಿಯೂ ಮಾಡುತ್ತಿರಬೇಕು. ಈ ಶಿವಪುರಾಣವನ್ನು ಶ್ರವಣ ಮಾಡುವವನು ಪುಣ್ಯವೇನೆಂದು ಹೇಳಲಿ? ಸಾಕ್ಷಾತ್ ಶಿವನೇ ಅವನ ಮನಸ್ಸಿನಲ್ಲಿ ಯಾವಾಗಲೂ ನೆಲೆಸಿರುವನು. ಈ ಪುರಾಣದಲ್ಲಿ 7 ಸಂಹಿತೆಗಳಿರುವವು. ಒಟ್ಟು ಗ್ರಂಥವು 25,000 ಶ್ಲೋಕಗಳನ್ನೊಳಗೊಂಡಿರುವುದು. ಇದನ್ನು ಭಕ್ತಿ ಜ್ಞಾನ ವೈರಾಗ್ಯಗಳಿಂದ ಕೂಡಿ ಸಾವಧಾನ ಮನಸ್ಸಿನಿಂದ ಶ್ರವಣ ಮಾಡಬೇಕು. ಈ ಪುರಾಣದಲ್ಲಿ ಇರುವ ಸಂಹಿತೆಗಳಲ್ಲಿ ವಿದ್ವೇಶ್ವರ ಸಂಹಿತೆ ಎಂಬುದು ಮೊದಲನೆಯದು, ಎರಡನೆಯದು ರುದ್ರ ಸಂಹಿತೆ, ಮೂರನೆಯದು ಶತರುದ್ರ ಸಂಹಿತೆ, ನಾಲ್ಕನೆಯದು ಕೋಟಿರುದ್ರ ಸಂಹಿತೆ, ಐದನೆಯದು ಉಮಾ ಸಂಹಿತೆ, ಆರನೆಯದು ಕೈಲಾಸ ಸಂಹಿತೆ, ಏಳನೆಯದು ವಾಯುವ್ಯ ಸಂಹಿತೆ. ಈ 7 ಸಂಹಿತೆಗಳಿರುವವು. ಈ 7 ಸಂಹಿತೆಗಳು ಕೂಡಿರುವ ಈ ಶಿವಪುರಾಣವು ಪರಬ್ರಹ್ಮ ಸ್ವರೂಪವಾಗಿರುವುದು, ಉತ್ತಮವಾದ ಗತಿಯನ್ನು ಕೊಡುವುದು. ಆದ್ದರಿಂದ ಈ 7 ಸಂಹಿತೆಗಳಿಂದ ಕೂಡಿರುವ ಈ ಪುರಾಣವನ್ನು ಸಂಪೂರ್ಣವಾಗಿ ಯಾವ ಮನುಜನು ಭಕ್ತಿಯಿಂದ ಪಠಣ ಮಾಡುವನೋ ಅವನು ಜೀವನ್ಮುಕ್ತನೆಂದು ಹೇಳಲ್ಪಡುವನು. ಉತ್ತಮವಾದ ಈ ಶೈವಪುರಾಣವು ಮನುಷ್ಯನ ಕಿವಿಗೆ ಬೀಳದಿರುವವರಿಗೆ ಅಜ್ಞಾನದಿಂದ ಈ ಸಂಸಾರದಲ್ಲಿ ತೊಳಲಾಡುತ್ತಾನೆ. ಇದರ ಶ್ರವಣವಾದ ಕೂಡಲೇ ಅವನಿಗೆ ಜ್ಞಾನೋದಯವಾಗುತ್ತದೆ. ಈ ಲೋಕದಲ್ಲಿ ಅನೇಕ ಶಾಸ್ತ್ರಗಳು ಭ್ರಮೆಯನ್ನುಂಟು ಮಾಡುವವು, ಇತರ Puranagalu ಬೇಕಾದಷ್ಟಿರುವವು. ಅವುಗಳನ್ನು ಓದುವುದರಿಂದ ಆಗುವ ಪ್ರಯೋಜನವೇನು? ಈ ಶಿವಪುರಾಣವೇನಾದರೂ ಇದನ್ನು ಶ್ರವಣ ಮಾಡಿದವರಿಗೆ ಮುಕ್ತಿಯನ್ನು ಕೊಡುವನೆಂದು ಘೋಷಿಸುತ್ತಿರುವುದು. ಈ ಶಿವಪುರಾಣದ ಕಥಾನುವಾದವು ಯಾವ ಮನೆಯಲ್ಲಿ ನಡೆಯುತ್ತಿರುವುದೋ ಆ ಮನೆಯು ಪರಮ ಪವಿತ್ರವಾದ ತೀರ್ಥ ಸ್ವರೂಪವೇ ಹೊರತು ಬೇರೆಯಲ್ಲ. ಅಲ್ಲಿ ವಾಸ ಮಾಡುವವರು ಪಾಪಗಳೆಲ್ಲವೂ ನಾಶವನ್ನುವುದು. 1000 ಅಶ್ವಮೇಧಗಳು, 100 ವಾಜಪೇಯಿ ಯಾಗಗಳು ಇವನ್ನು ಮಾಡಿದರೆ ಬರುವ ಫಲವು Shiva Purana ಶ್ರವಣದಿಂದುಂಟಾಗುವ ಫಲದ 16ರಲ್ಲಿ ಒಂದು ಭಾಗಕ್ಕೂ ಸಾಟಿಯಾಗಲಾರದು. ಶಿವಪುರಾಣವನ್ನು ಭಕ್ತಿಯಿಂದ ಎಲ್ಲಿಯವರೆಗೆ ಕೇಳಿರುವುದಿಲ್ಲವೋ ಅಲ್ಲಿಯವರೆಗೆ ಮನುಷ್ಯನು ಪಾಪಿಷ್ಠನೆಂದು ಪರಿಗಣಿಸಲ್ಪಡುವನು. ಗಂಗಾದಿ ನದಿಗಳು, ಅಯೋಧ್ಯ, ಮಧುರ ಮೊದಲಾದ 7 ಪವಿತ್ರವಾದ ಪುರಿಗಳು ಸಹ ಈ ಶಿವಪುರಾಣದ ಮಹಿಮೆಗೆ ಎಂದಿಗೂ ಸಾಟಿಯಾಗಲಾರವು. ಉತ್ತಮ ಗತಿಯನ್ನು ಅಪೇಕ್ಷಿಸುವವನು ಪ್ರತಿನಿತ್ಯವೂ ಈ ಶಿವಪುರಾಣದ ಒಂದು ಶ್ಲೋಕವನ್ನಾಗಲಿ ಅಥವಾ ಅರ್ಧ ಶ್ಲೋಕವನ್ನಾಗಲಿ ಭಕ್ತಿಯಿಂದ ಪಠಿಸಬೇಕು. ಈ ಶಿವಪುರಾಣವನ್ನು ಯಾವನು ಪ್ರತಿನಿತ್ಯವೂ ಭಕ್ತಿಯಿಂದ ಪಠಿಸುವನೋ ಅಥವಾ ಅರ್ಥಾನುವಾದ ಮಾಡುವನೋ ಅವನು ಪುಣ್ಯಾತ್ಮನೆಂಬುದರಲ್ಲಿ ಸಂಶಯವಿಲ್ಲ. ಮರಣವು ಸನ್ನಿಹಿತವಾಗಿರುವ ಕಾಲದಲ್ಲಿ ಯಾವ ಮನುಜನು ಇದನ್ನು ಭಕ್ತಿಯಿಂದ ಶ್ರವಣ ಮಾಡುವನೋ ಅವನಿಗೆ ಮಹೇಶ್ವರನು ಪ್ರಸನ್ನನಾಗಿ ತನ್ನ ಪರಮಪದವಾದ ಶಿವಲೋಕವನ್ನು ಅನುಗ್ರಹಿಸುವನು.
ಈ Shiva Purana ವನ್ನು ಯಾವ ಮನುಷ್ಯನು ನಿತ್ಯವೂ ಭಕ್ತಿಯಿಂದ ಪೂಜಿಸುವನೋ ಅವನು ಈ ಲೋಕದಲ್ಲಿ ಸಕಲ ಇಷ್ಟಾರ್ಥಗಳನ್ನು ಪಡೆದು ಸಮಸ್ತ ಸುಖವನ್ನು ಅನುಭವಿಸಿ ಕೊನೆಗೆ Shiva ಸಾಯುಜ್ಯವನ್ನು ಹೊಂದುವನು. ಈ Shiva Purana ಗ್ರಂಥವನ್ನು ನಿತ್ಯವೂ ಯಾವನು ಪಟ್ಟು ವಸ್ತ್ರ ಮೊದಲಾದವುಗಳಿಂದ ಸತ್ಕರಿಸಿ ಪೂಜಿಸುವನೋ ಅವನು ಯಾವಾಗಲೂ ಸುಖವಾಗಿರುವನು. ಈ ಲೋಕದಲ್ಲಿಯೂ ಪರಲೋಕದಲ್ಲಿಯೂ ಸುಖವಾಗಿರಬೇಕೆಂದು ಬಯಸುವವನು ಶಿವತತ್ವಗಳಿಂದ ಪರಿಪೂರ್ಣವಾದ Shiva Purana ವೆಂಬ ಈ ಪವಿತ್ರ ಗ್ರಂಥವನ್ನು ಪ್ರಯತ್ನಪೂರ್ವಕವಾಗಿ ಶ್ರವಣ ಮನನಾದಿಗಳಿಂದ ಸೇವಿಸಬೇಕು. ಈ ಶೈವಪುರಾಣವು ಬಹು ಶ್ರೇಷ್ಠವಾದುದು. ಶ್ರವಣ ಮಾಡುವವರಿಗೆ ಧರ್ಮಾದಿ ಚತುರ್ವಿಧ ಪುರುಷಾರ್ಥಗಳನ್ನು ಕೊಡುವುದು. ಇಂತಹ ಉತ್ತಮವಾದ ಪುರಾಣವನ್ನು ಬಹು ಭಕ್ತಿಯಿಂದ ಕೇಳಬೇಕು. ಸ್ವಯಂ ಪಠಣ ಮಾಡಿದರೆ ಇನ್ನೂ ವಿಶೇಷವಾದ ಫಲವುಂಟು. ವೇದ, ಇತಿಹಾಸ, ಶಾಸ್ತ್ರ ಮೊದಲಾದ ಉತ್ತಮ ಗ್ರಂಥಗಳೆಲ್ಲ ಈ ಪುರಾಣವೇ ಬಹು ಶ್ರೇಷ್ಠವಾದುದು. ಮೋಕ್ಷವನ್ನು ಬಯಸುವವರು ಈ ಪುರಾಣವನ್ನು ಅವಶ್ಯಕವಾಗಿ ಅಧ್ಯಯನ ಮಾಡಬೇಕು. ಆತ್ಮತತ್ವ ಬೋಧಕಗಳಾದ ಪುರಾಣಗಳೆಲ್ಲ ಈ ಶೈವ ಪುರಾಣವು ಬಹು ಶ್ರೇಷ್ಠವೆಂದು ಪ್ರಸಿದ್ಧಿ ಪಡೆದಿರುವುದು. ಪರ ಪರ ವಸ್ತುವಿನಂತೆ ಇದನ್ನು ಸಜ್ಜನರು ಅರ್ಚಿಸಿ ಸೇವಿಸುವರು. ಶ್ರವಣ ಮಾಡುವವರು ಸಂಸಾರ ತಾಪತ್ರಯಗಳನ್ನು ಎಂದರೆ ಆಧ್ಯಾತ್ಮಿಕ, ಆದಿಭೌತಿಕ, ಆದಿದೈವಿಕವೆಂಬ ಮೂರು ವಿಧವಾದ ಕ್ಲೇಶಗಳನ್ನು ಪರಿಹರಿಸಿ ಯಾವಾಗಲೂ ಸುಖವನ್ನುಂಟು ಮಾಡುವುದು. ಬ್ರಹ್ಮ, ವಿಷ್ಣು, ಮಹೇಶ್ವರರೇ ಮೊದಲಾದ ದೇವತೆಗಳಿಗೆಲ್ಲ ಪ್ರಾಣಕ್ಕಿಂತಲೂ ಪ್ರಿಯವಾದುದು. ಇಂತಹ ಈ Shiva Purana ವನ್ನು ಸಂತೋಷಚಿತ್ತನಾಗಿ ಯಾವಾಗಲೂ ನಮಸ್ಕರಿಸುವನು. ಇದರಿಂದ ಪರಶಿವನು ಪ್ರಸನ್ನನಾಗಿ ತನಗೆ ಅವನ ಪಾದಕಮಲಗಳಲ್ಲಿ ಭಕ್ತಿಯನ್ನು ಅನುಗ್ರಹಿಸುತ್ತಾನೆ ಎಂಬಲ್ಲಿಗೆ ಇಲ್ಲಿಗೆ ಶ್ರೀ ಸ್ಕಾಂದ ಪುರಾಣದಲ್ಲಿ Shiva Purana ಮಹಾತ್ಮೆ ವರ್ಣನೆ ಎಂಬ ಮೊದಲನೇ ಅಧ್ಯಾಯವು ಮುಗಿದಿರುತ್ತದೆ. ಇಲ್ಲಿ ಎರಡು ವಿಚಾರಗಳನ್ನು ನಾನು ನಿಮ್ಗೆ ಹೇಳಬೇಕು. ಒಂದು ಮುಹೂರ್ತ ಅಂತಕ್ಕಂಥ ಒಂದು ಪದ ಇಲ್ಲಿ ಬಳಕೆ ಆಯಿತು. ಒಂದು ಮುಹೂರ್ತವಾದರೂ ಪಾರಾಯಣ ಮಾಡಬೇಕು ಅಂತ. ಮತ್ತೆ ಈಗ ನಾನು ಪಾರಾಯಣ ಮಾಡಿರ್ತಕ್ಕಂಥದ್ದು ಕೇವಲ ಈ Shiva Purana ದ ಮಹಾತ್ಮೆಯ ಒಂದು ಭಾಗ ಅಷ್ಟೇ. ಅದರಲ್ಲಿ 7 ಅಧ್ಯಾಯಗಳಿದಾವೆ ಅಂತಕ್ಕಂಥದ್ದನ್ನು ಸಹ ಇಲ್ಲಿ ನಾವು ನೋಡಿದ್ವಿ. ವಿದ್ವೇಶ್ವರ ಸಂಹಿತೆ ಅಂತ ಆ ಸಂಹಿತೆಗಳ ಹೆಸರುಗಳನ್ನ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು 7 ಸಂಹಿತೆಗಳಿದಾವೆ ಅಂತ. ಆ 7 ಸಂಹಿತೆಗಳಿಂದ ಒಂದು ಈ Shiva ಮಹಾಪುರಾಣವನ್ನ ಅದರ ಮಹಾತ್ಮೆಯನ್ನ ಹೇಳ್ತಕ್ಕಂಥದ್ದೇ ಈಗ ನಾನು ಹೇಳ್ತಾ ಇರ್ತಕ್ಕಂಥದ್ದು. ಮುಹೂರ್ತಗಳು ಅಂತ ಒಂದು ಪದವನ್ನು ಬಳಕೆ ಮಾಡಿದೆ. ಹಗಲಿನಲ್ಲಿ 15 ಮುಹೂರ್ತಗಳು, ರಾತ್ರಿಯಲ್ಲಿ 15 ಮುಹೂರ್ತಗಳು, ಒಂದು ದಿನದಲ್ಲಿ 30 ಮುಹೂರ್ತಗಳಿರ್ತವೆ. ಒಂದು ಮುಹೂರ್ತದ ಕಾಲಾವಧಿ 48 ನಿಮಿಷಗಳು, ಅರ್ಧ ಮುಹೂರ್ತದ ಅವಧಿ 24 ನಿಮಿಷ.
ಈಗ ಇದರಲ್ಲಿ ಹೇಳಿರ್ತಕ್ಕಂಥ ಒಂದು ಕನಿಷ್ಠ ಪಕ್ಷ 48 ನಿಮಿಷವಾದರೂ ಇದನ್ನು ಪಾರಾಯಣ ಮಾಡ್ತಕ್ಕಂಥದ್ದು ಅಥವಾ ಶ್ರವಣ ಮಾಡ್ತಕ್ಕಂಥದ್ದು ಅಥವಾ ಕೇಳ್ತಕ್ಕಂಥದ್ದು, ಓದ್ತಕ್ಕಂಥದ್ದು ಮಾಡೋದ್ರಿಂದ ಖಂಡಿತವಾಗಲೂ ಉತ್ತಮವಾಗಿರ್ತಕ್ಕಂಥ ಒಂದು ಫಲ ಲಭಿಸುತ್ತೆ ಅಂತ Shiva Purana ದ ಈ ಮಹಾತ್ಮೆಯಲ್ಲಿ ವರ್ಣನೆ ಮಾಡ್ತಾ ಇರ್ತಕ್ಕಂಥದ್ದು. ಹಂಗಾಗಿ ಬೇರೆ ಬೇರೆ ಏನೋ ಸೀರಿಯಲ್ಗಳು ನೋಡ್ತಕ್ಕಂಥದ್ದು, ಫೋನಲ್ಲಿ ಗೇಮ್ಗಳಾಡ್ತಕ್ಕಂಥದ್ದು, ಇನ್ನು ಬೇರೆ ಬೇರೆ ರೀತಿಯಾಗಿ ವಾಟ್ಸಾಪ್ ಯೂಸ್ ಮಾಡೋದು, ಫೇಸ್ಬುಕ್ಕು, ಕೆಲಸಕ್ಕೆ ಬಾರದ ಕೆಲಸಗಳನ್ನು ಎಷ್ಟೆಷ್ಟೋ ಮಾಡ್ತಾ ಇರ್ತೇವೆ. ಆ ಸಮಯವನ್ನು ಇಲ್ಲಿ ಈ ಶ್ರವಣ ಮಾಡ್ತಕ್ಕಂಥ ಒಂದು ಕೆಲಸಕ್ಕೆ ನಾವು ಇಟ್ಟಿದ್ದೆ ಆದರೆ ಖಂಡಿತವಾಗಲೂ ಆ ಶಿವನ ಅನುಗ್ರಹಕ್ಕೆ ಪಾತ್ರರಾಗೋದ್ರಲ್ಲಿ ಎಂಥ ಸಂಶಯವೂ ಇಲ್ಲ ಅಂತ ನಾವು ಮನಗಾಣ್ಬೋದು. ಇಲ್ಲಿಗೆ ಮೊದಲನೇ ಅಧ್ಯಾಯ ಮುಗೀತು. ಇನ್ನು ಎರಡನೇ ಅಧ್ಯಾಯವನ್ನು ಪಾರಾಯಣ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಲೋಕಾ ಸಮಸ್ತ ಸುಖಿನೋ ಭವಂತು. ಸರ್ವಂ ಶ್ರೀ ವಿಶ್ವಕರ್ಮ ಅರ್ಪಣಮಸ್ತು.